ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು. ಭಾಲ್ಕಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಚಕೋರ ಕಾರ್ಯಕ್ರಮದಲ್ಲಿ ಗೋರೂರು ರಾಮಸ್ವಾಮಿ ಅಯ್ಯಂಗರವರ ಬದುಕು ಬರಹ ಕುರಿತು ವಿಶೇಷ ಉಪನ್ಯಾಸ ಕಾರ್ಯವನ್ನ ಹಮ್ಮಿಕೊಂಡಿದ್ದರು. ಉದ್ಘಾಟಕರಾದ ಅಶೋಕ್ ರಾಜೋಳಿಯವರು ಮಾತನಾಡಿ, ತಮ್ಮ ಪ್ರಬಂಧ ಲೇಖನಗಳಿಂದ ಕನ್ನಡ ಸಾಹಿತ್ಯದಲ್ಲಿ ಛಾಪು ಮೂಡಿಸಿದವರು ಆರ್.ಕೆ. ನಾರಾಯಣ್. ಓದುಗರಿಗೆ ಮಾಲ್ಗುಡಿಯನ್ನ ಪರಿಚಯಿಸುವುದಕ್ಕೆ ಮುನ್ನವೇ ತಮ್ಮ ಕೃತಿಗಳ ಮೂಲಕ ರಾಮಸ್ವಾಮಿ ಅಯ್ಯಂಗರವರು ಗೊರೂರು ಗ್ರಾಮವನ್ನ ಪರಿಚಯಿಸಿದ್ದರು. ಕಾವ್ಯನಾಮ ಸೀತಾತನಯ, ಸ್ವಾತಂತ್ರ್ಯ ಚಳುವಳಿ, ಮೈಸೂರಿನಲ್ಲಿ ಪ್ರಜಾ ಸರ್ಕಾರಕ್ಕಾಗಿ ಚಳುವಳಿ, ಕರ್ನಾಟಕ ಏಕೀಕರಣ ಚಳುವಳಿಗಳಲ್ಲಿ ಹೋರಾಡಿ ಹರಿಜನೋದ್ಧಾರ ಮತ್ತು ಗ್ರಾಮೋದ್ಧಾರಕ್ಕಾಗಿ ಶ್ರಮಿಸಿದ ಅವರೊಬ್ಬ ಗೊರೂರು ರಾಮಸ್ವಾಮಿ ಅಯ್ಯಂಗರವರು ತಮ್ಮ ಹಾಸ್ಯ ಕಾದಂಬರಿಕಾರ ಮತ್ತು ಗಾಂಧಿವಾದಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಹೆಸರುವಾಸಿಯಾದ ಜನಪ್ರಿಯ ಬರಹಗಾರರಾಗಿದ್ದಾರೆ ಎಂದು ಹೇಳಿದರು. ವಿಶೇಷ ಉಪನ್ಯಾಸ ನೀಡಿದ ಆರತಿ ಪಾತ್ರಿಯವರು ಮಾತನಾಡುತ್ತಾ, ರಾಮಸ್ವಾಮಿ ಅಯ್ಯಂಗರವರು ಜುಲೈ 4, 1904ರಂದು ಹಾಸನದ ಗೋರೂರಿನಲ್ಲಿ ಶ್ರೀನಿವಾಸ್ ಅಯ್ಯಂಗರ್ ಮತ್ತು ಲಕ್ಷ್ಮಮ್ಮ ದಂಪತಿಗೆ ಜನಿಸಿದರು. ಹುಟ್ಟೂರಾದ ಗೊರೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ಹಾಸನದ ಪ್ರೌಢಶಾಲೆ ಸೇರಿದರು. ಚಿಕ್ಕ ವಯಸ್ಸಿನಲ್ಲಿ ಅವರು ಹೈಸ್ಕೂಲಿನಲ್ಲಿ ಓದುತ್ತಿದ್ದಾಗ ಅವರ ಗಮನವು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯತ್ತ ಹೊರಳಿತು. ಹಾಗಾಗಿ ಅವರ ಓದು ಮಧ್ಯೆ ನಿಂತು ಹೋಯಿತು. ಅವರು ಗಾಂಧೀಜಿಯಿಂದ ಹೆಚ್ಚು ಪ್ರಭಾವಿತರಾದರು ಮತ್ತು ಗುಜರಾತ್ನ ಗಾಂಧಿ ಪೀಠದಲ್ಲಿ ತಮ್ಮ ಅಧ್ಯಯನವನ್ನ ಮುಂದುವರೆಸಿದರು. ನಂತರ ಬೆಂಗಳೂರಿನ ಖಾದಿಯ ಅಖಿಲ ಭಾರತ ಚರಕ ಸಂಘದ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲಾ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದರೆಂದು ಹೇಳಿದರು. ಆಶಯ ನುಡಿಯನ್ನು ನುಡಿದ ಡಾಕ್ಟರ್ ನಾಗಮ್ಮ ಹೆಚ್ ಅವರು ಬೆಂಗಳೂರಿನ ಗುರುಕುಲ ಆಶ್ರಮ ಸೇರಿ ಹರಿಜನ ಸಮುದಾಯದ ಜನರ ಉನ್ನತಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು ಎಂದು ಹೇಳಿದರು. ಡಾಕ್ಟರ್ ಹೇಮಾವತಿ ಪಾಟೀಲ್ ಅವರು ಮಾತನಾಡುತ್ತಾ, ಮೊದಲಿನಿಂದಲೂ ಗೊರೂರು ಬರವಣಿಗೆಯಲ್ಲಿ ಆಸಕ್ತಿ ಹೊಂದಿದ್ದರು. ಮದ್ರಾಸಿನ ಲೋಕಮಿತ್ರ ಪತ್ರಿಕೆ ಮತ್ತು ಆಂಧ್ರಪ್ರದೇಶದ ಭಾರತೀ ಪತ್ರಿಕೆಗೆ ಕನ್ನಡ ಪ್ರಚಾರವನ್ನ ಬರೆಯುತ್ತಿದ್ದರು ಎಂದು ಹೇಳಿದರು. ಉಪಸ್ಥಿತರಾದ ಡಾಕ್ಟರ್ ಮಕ್ತುಂಬಿ ಅವರು ಇದೇ ಸಮಯದಲ್ಲಿ ಅವರು ಬ್ರಿಟಿಷರ ವಿರುದ್ಧ ಗಾಂಧೀಜಿ ಕರೆ ನೀಡಿದ್ದ ಚಲೇ ಜಾವೋ ಚಳುವಳಿಯಲ್ಲಿ ಭಾಗವಹಿಸಿದ್ದರು. ಈ ಆಂದೋಲನದಲ್ಲಿ ಭಾಗವಹಿಸಿದ್ದಕ್ಕಾಗಿ ಗೊರೂರು ಕೂಡ ಕೆಲಕಾಲ ಜೈಲಿನಲ್ಲಿ ಕಳೆದರು. ಇದೆಲ್ಲದರ ನಡುವೆಯೇ ಹುಟ್ಟೂರಾದ ಗೊರೂರಿಗೆ ಬಂದು ಮೈಸೂರು ಗ್ರಾಮ ಸೇವಾ ಸಂಘ ಎಂಬ ಸಮಾಜವನ್ನು ಸ್ಥಾಪಿಸಿ ಹರಿಜನರ ಉನ್ನತಿ, ಖಾದಿ ಅಭಿಯಾನ, ವಯಸ್ಕ ಶಿಕ್ಷಣ, ಗ್ರಾಮೋದ್ಯೋಗ ಅಭಿವೃದ್ಧಿಯಂತಹ ಹಲವಾರು ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡರು. ಬರಹಗಾರ ಎನ್ನುವುದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಸಾಮಾನ್ಯ ಎಂದು ಹೇಳುವ ಮೂಲಕ ಗೊರೂರು ರಾಮಸ್ವಾಮಿ ಅಯ್ಯಂಗರವರು ಸಾಹಿತ್ಯ ಮತ್ತು ಸಾಮಾಜಿಕ ಬೆಳವಣಿಗೆ ಎರಡರಲ್ಲೂ ಮರೆಯಲಾಗದ ಛಾಪು ಮೂಡಿಸಿದ್ದಾರೆ. ಕರ್ನಾಟಕ ಏಕೀಕರಣ ಚಳುವಳಿಯಲ್ಲೂ ಸಕ್ರಿಯವಾಗಿ ಭಾಗವಹಿಸಿದ್ದರು. ಕೃತಿಗಳು, ಪ್ರಬಂಧಗಳು, ಕಥೆಗಳು, ಕಾದಂಬರಿಗಳು, ಪ್ರವಾಸ ಕಥನ, ಅನುವಾದ, ಹಾಸ್ಯ ಬರಹಗಳಲ್ಲಿ ಗೊರೂರರ ಕೊಡುಗೆಗಳನ್ನು ಕಾಣಬಹುದು. ಹೇಮಾವತಿ, ಊರ್ವಶಿ, ಮೆರವಣಿಗೆ, ಪುನರ್ಜನ್ಮ ಇವು ಗೊರೂರರ ಕೆಲವು ಕಾದಂಬರಿಗಳು. ಅವರ ಕಥೆ ಭೂತಯ್ಯನ ಮಗ ಅಯ್ಯೋ ಕನ್ನಡ ಚಲನಚಿತ್ರವಾಗಿ ಮಾಡಲ್ಪಟ್ಟಿತು ಮತ್ತು ಅದು ತೆರೆಯ ಮೇಲೆ ದೊಡ್ಡ ಯಶಸ್ಸನ್ನ ಕಂಡಿತು. ಗೊರೂರು ತಮ್ಮ ಬರಹಗಳಲ್ಲಿ ಹಳ್ಳಿಯ ಬದುಕಿನ ಸೊಗಸನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ನಮ್ಮ ಊರಿನ ರಸಿಕರು, ಹೇಮಾವತಿಯ ತೀರದಲ್ಲಿ, ಹಳ್ಳಿಯ ಚಿತ್ರಗಳು, ಬೆಸ್ತರ ಕರಿಯ, ಗರುಡಗಂಬದ ದಾಸಯ್ಯ, ಶಿವರಾತ್ರಿ, ವೈಯಾರಿ, ಗೋಪುರದ ಬಾಗಿಲು ಇವು ಗೊರೂರರ ಕೆಲವು ಪ್ರಮುಖ ಕೃತಿಗಳು. ಪ್ರಶಸ್ತಿಗಳು: 1947ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯವು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅವರ ಅವಿಸ್ಮರಣೀಯ ಸಾಧನೆಗಳು ಮತ್ತು ಕೊಡುಗೆಗಳನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ನೀಡಿತು. 1980ರಲ್ಲಿ ಅವರ ಅದ್ಭುತ ವಿಡಂಬನಾತ್ಮಕ ಪ್ರವಾಸ ಕಥನ ಅಮೆರಿಕದಲ್ಲಿ ಗೊರೂರು ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ತಂದುಕೊಟ್ಟಿತು. ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. 1982ರಲ್ಲಿ ಶಿರಸಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಗೊರೂರು ವಹಿಸಿದ್ದರು ಎಂದು ನುಡಿದರು. ಮುಖ್ಯ ಅತಿಥಿಗಳಾದ ನಾಗಭೂಷಣ್ ಅವರು ಕೂಡ ಮಾತನಾಡಿದರು. ನಿರೂಪಣೆ ಡಾಕ್ಟರ್ ಮೀನಾಕ್ಷಿಯವರು ನಡೆಸಿಕೊಟ್ಟರು. ಡಾಕ್ಟರ್ ಜಯಶ್ರೀಯವರು ಸ್ವಾಗತಿಸಿದರು. ಡಾಕ್ಟರ್ ಸಂಪತ್ ಕುಮಾರಿಯವರು ವಂದಿಸಿದರು. ವರದಿ ಸತೀಶ್ ಕುಮಾರ್ ಕಲಾಬೀದರ್.